ಎಪಿಎಂಸಿ ಮಾರುಕಟ್ಟೆ ಪರಿಶೀಲನೆ ನಡೆಸಿದ ನಂತರ ಮಾತನಾಡಿದ ಎಂ ಸಿ ಸುಧಾಕರ್, ಎಪಿಎಂಸಿ ಮಾರುಕಟ್ಟೆ ಕುರಿತು ಹಲವು ವಿಚಾರಗಳನ್ನು ಮಾತನಾಡಿದ ಸಚಿವ, ಚಿಂತಾಮಣಿ ನಗರದ ಎಪಿಎಂಸಿ ಮಾರುಕಟ್ಟೆಯನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಪರಿಶೀಲನೆ ನಡೆಸಿದ ನಂತರ ಹಲವು ವಿಚಾರಗಳನ್ನು ಕುರಿತು ಮಾತನಾಡಿದರು.
ಅಧಿಕಾರಿಗಳ ಜೊತೆ ವೀಕ್ಷಣೆಗೆ ಪರಿಶೀಲನೆಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ನೂತನವಾಗಿ ನಿನ್ನೆ ತಾನೇ ಅಧಿಕಾರವನ್ನು ವಹಿಸಿಕೊಂಡಿರ್ತಕ್ಕಂಥ ತಾಲೂಕಿನ ದಂಡಾಧಿಕಾರಿಗಳು, ತಹಸೀಲ್ದಾರರು ಮತ್ತು ಎ ಪಿ ಎಂ ಸಿಯ ಆಡಳಿತಾಧಿಕಾರಿಗಳು ಆಗಿರ್ತಕ್ಕಂಥ ಸುದರ್ಶನ್ ಯಾದವ್ರವರೇ, ನಮ್ಮ ನಗರಸಭೆಯ ಆಯುಕ್ತರಾಗಿರ್ತಕ್ಕಂಥ ಚಲಪತಿ ಅವರೇ, ಎ ಪಿ ಎಂ ಸಿಯ ಸಾ ಏನೋ ಎಕ್ಸಿಕ್ಯೂಟಿವ್ ಇಂಜಿನಿಯರ ಕಾರ್ಯನಿರ್ವಾಹಕ ಅಭಿಯಂತರರು ಕಾರ್ಯನಿರ್ವಾಹಕ ಅಭಿಯಂತರರಾದಂಥ ವಿವೇಕ್ರವರೇ, ಮತ್ತೊಬ್ಬರು ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರಾಗಿರ್ತಕ್ಕಂಥ ಸತೀಶ್ ರವರೇ, ಮತ್ತೊಬ್ಬರು ನಿರ್ವಾಹಕ ಏನೋ ಅಭಿಯಂತರ ಏನೋ ಸಹಾಯಕ ನಿರ್ವಾಹ ಅಭಿಯಂತರಾಗಿರ್ತಕ್ಕಂಥ ಸತೀಶ್ ಕುಮಾರ್ ರವರೇ, ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುನೀತಾರವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಹಿರಿಯರು, ಚಿಂತಾಮಣಿಯ साहब बैठो साहब तुम्हें
ಏ ಅವ್ರಿಗೆ ಚೇರ್ ಕೊಡಿ.
ಸಿಟಿ बैठो साहब तुम्हें ನಮ್ಮ ಹಿರಿಯರಾದಂಥ ಯಾಪ ಮಂಜು ಕುತ್ಕೋ ಬಾರ, ಬಿಸಿಲಲ್ಲಿ ಹಾಕಿದ್ಯಾ, ಬಾ ಇಲ್ಲಿ ನೆರಳಿಗೆ ಬಾ. ವಿ ಕೆ ನಮ್ಮ ವಿ ಕೆ
ಕೃಷ್ಣಪ್ಪ.
ವಿ ಕೃಷ್ಣಪ್ಪನವರು ವಿ ಕೃಷ್ಣಪ್ಪನವರೇ ಮತ್ತು ಶಬೀರ್ ಅವರೇ, ವೆಂಕಟಸ್ವಾಮಿ ಅವರೇ, ನಮ್ಮ ಮಾಜಿ ಅಧ್ಯಕ್ಷರಾಗಿ ಕೃಷ್ಣಮೂರ್ತಿ ಎಲ್ಲ ಓಡೋಗ್ಬಿಟ್ರಾ? ಶಿವಣ್ಣ ಎಲ್ಲ ಅವ್ರು ಆ ಕಡೆ ಇದ್ದಾರಾ? ರವಿ ಅವರೇ ಮತ್ತು ಸಹಾಯಕ ಕಾರ್ಯನಿರ್ವಾಹಕ ನಿರ್ವಾಹಕ ಅಭಿಯಂತರಾಗಿರ್ತಕ್ಕಂಥ ಪಿ ಡಬ್ಲ್ಯೂ ಡಿಯ ಸುಬ್ಬಾರೆಡ್ಡಿ ಅವರೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಟೊಮಾಟೊ ಮತ್ತು ತರಕಾರಿ ಮಾರ್ಕೆಟಿನ ಏನಂತ ಹೇಳೋದು
ವ್ಯಾಪಾರಸ್ಥರು,
ವ್ಯಾಪಾರಸ್ಥರೇ, ವರ್ತಕರ ವ್ಯಾಪಾರ ವರ್ತಕರ ಆ ಕಡೆ ಏ ಅವಂತ
ವ್ಯಾಪಾರಸ್ಥರು. ಏಯ್.
ಬಿ ಎಸ್ ಆರ್ ಅನ್ನ ಅದು ನೀವು చెప్పుకోపో సమయ ఆమె నేనేమన్నా అంటే ఆమె నా మీద పెట్టిస్తావు. ವ್ಯಾಪಾರಸ್ಥರೇ ಹಾಗೂ ರೈತರೇ ಮತ್ತು ಸ್ನೇಹಿತರೆ ಮತ್ತು ಬಂಧುಗಳೇ, ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಏನು ಯಾವ ರೀತಿ ಮಾರುಕಟ್ಟೆ ಇತ್ತು ಅಂತಕ್ಕಂಥದ್ದು ತಾವು ಊಹಿಸ್ಕೋಬೇಕಾಗುತ್ತೆ. ಬರೀ ಇದೊಂದು ಮಾತ್ರ ಇತ್ತು. ಇಲ್ಲಿ ದನಗಳ ಸಂತೆ ಮಾತ್ರ ಇದ್ದಿದ್ದು, ಮಧ್ಯದಲ್ಲಿ ಮನೆ ಮಳೆ ಮನೆಗಳಿತ್ತು, ಮರಗಳಿತ್ತು. ಈಗಲೂ ಅಲ್ಲೊಂದು ಮರ ಹಂಗೆ ಉಳಿಸಿದ್ದಾರೆ, ಯಾಕೆ ಉಳಿಸಿದ್ರೆ ಗೊತ್ತಿಲ್ಲ. ಅದೊಂದು ಮರ ಯಾಕೆ ಉಳಿಸಿದ್ರೆ ಮಧ್ಯದಲ್ಲಿ ಆ ಕಡೆ ರೋಡಲ್ಲಿ
ಅದು ಕಟ್ ಮಾಡಕ್ಕೆ ಅಬ್ಜೆಕ್ಷನ್ ಮಾಡಿದ್ರು.
ಏನಕ್ಕೆ ಮರ ಹೆಂಗೆ ರೋಡಲ್ಲಿ ಈಗ ಇಲ್ಲ
ಅದು ಆಕ್ಷನ್ ಆಗಿತ್ತು, ಅದು ನಿಲ್ಸ್ಬಿಟ್ರು ಸರ್. ಅದು
ಇಲ್ಲ, ಅದು ಬರಲ್ಲ, ಅದು ಅರ್ಥ ಆಯ್ತಲ್ಲ. ಈಗ ಮರ ಆಗಿರೋದು ನೋಡಿ ಪರಿಸ್ಥಿತಿ. ಹೋಗ್ಲಿ ನೀರ್ ಹಾಕ್ತಾರೆ ಅದಕ್ಕೆ,
ರೋಡ್ ಬಾಗಿದ್ದು.
ಅಲ್ಲಲ್ಲ. ಈಗ ಈಗ ಅಡ್ಡ ಮಾಡಿದವರು ನೀರ್ ಹಾಕ್ತವ್ರ, ಹಾ ಅಷ್ಟೇ ಹೋಗತ್ತೆ ಅದು ಗಿಡ ಎಲ್ಲ ಹೇಳಿ. ಅದರಿಂದ ಈ ಮಾರುಕಟ್ಟೆ ಈ ಮಾರುಕಟ್ಟೆ ಇದ್ದಿದ್ದೇ ರೀತಿ ಬೇರೆ. ಇದಕ್ಕೊಂದು ರೂಪ ಕೊಡಬೇಕು ಅಂತೇಳಿ ಅವತ್ತು ಬಹಳ ಮಹತ್ವಾಕಾಂಕ್ಷೆಯ ಯೋಜನೆಯನ್ನು ಹಾಕೊಂಡು ನಾವು ಪ್ರಯತ್ನ ಪಟ್ವಿ. ಆ ಸಂದರ್ಭದಲ್ಲಿ ನಮ್ಮ ಎ ಪಿ ಎಂ ಸಿಯಲ್ಲಿ ಇರ್ತಕ್ಕಂಥ ಡೈರೆಕ್ಟರ್ಗಳನ್ನ, ಅಧ್ಯಕ್ಷರನ್ನ ನಾನು ಬೆಂಗಳೂರಿನಲ್ಲಿ ಇದ್ದಂಥ ವೈಟ್ ಫೀಲ್ಡ್ ಹತ್ರ ಇದ್ದಂಥ ಸಫಲ್ ಮಾರುಕಟ್ಟೆಗೆ ಕರ್ಕೊಂಡು ಹೋಗಿದ್ದೆ. ನೀವು వచ్చిండ్రా లేదు, ಕೃಷ್ಣಪ್ಪ వచ్చిಂಡೆ. ಸಫಲ್ ಮಾರುಕಟ್ಟೆಗೆ ಕರ್ಕೊಂಡು ಹೋಗಿದ್ದೆ. ಕೆಲವರೆಲ್ಲ ಆ ಸಂದರ್ಭದಲ್ಲಿ ನಾನು ಈ ತರ ಮಾಡಬೇಕು ಅಂತ ಹೇಳಿದ್ರೆ ಇವನ್ನ ಆಯ್ತಂದ ಅಂತ ಅಲ್ಲಿ ಬಂದವರೇ ಮಾತಾಡಿದ್ರು ಮಹಾನ್ ಭಾವರು ಕೆಲವರು. ಆದ್ರೆ ಇವತ್ತು ನೋಡಿದಾಗ ನಾವು ಏನು ನಿರೀಕ್ಷೆ ಮಾಡಿದ್ವಿ ಅದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಈ ಮಾರುಕಟ್ಟೆ ಬೆಳೆದಿದೆ. ನಾವೇನು ಇದನ್ನ ನೂರಡಿ ರಸ್ತೆಗಳನ್ನ ಉಳಿಸ್ಕೊಂಡು ಈ ಮಾರುಕಟ್ಟೆ ಒಂದು ವಿನ್ಯಾಸ ಸಫಲ್ ಮಾರುಕಟ್ಟೆಯಲ್ಲಿ ಏನು ವ್ಯವಸ್ಥೆ ಇತ್ತು ಆ ರೀತಿ ನಮ್ಮ ಉಪಯೋಗಕ್ಕೆ ಯಾವ ರೀತಿ ಆಗತ್ತೆ ಅಂತೇಳಿ ಏನ್ ನಾವು ಇವತ್ತು ನಿಂತಿದ್ದೀವಿ. ಇಲ್ಲಿ ಇಲ್ಲಿ ಗಾಡಿಗಳು ಬಂದು ಇಲ್ಲಿ ಅನ್ಲೋಡ್ ಆಗುವಂಥದ್ದು, ಇದು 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 ಹೊರಗೆ ಹೋಗ್ತಕ್ಕಂಥದ್ದಕ್ಕೆ ಇದು ಮಾಡಿದ್ದು. ಇಲ್ಲಿ ಕಟ್ಟೆ ಕಟ್ಟಿರೋ ಉದ್ದೇಶ ಇಷ್ಟೇ, ಲಾರಿ ಬಂದಾಗ ಟೈರ್ ಇಲ್ಲಿ ನಿಲ್ಬೇಕು, ಲಾರಿ ಬಾಡಿ ಒಳಗಿರ್ಬೇಕು ಅಂತಕ್ಕಂಥ ಉದ್ದೇಶ. ಪ್ಲಾಟ್ಫಾರ್ಮ್ ಹೈಟ್ ಕೂಡ ಲಾರಿನ ಇಲ್ಲಿ ನಿಲ್ಲಿಸಿ ಲಾರಿ ನಿಲ್ಲಿಸಿ ಪ್ಲಾಟ್ಫಾರ್ಮ್ ಹೈಟ್ ಎಷ್ಟಿರ್ಬೇಕು ಅಂತೇಳಿ ನಾವು ಅವತ್ತು ಇದನ್ನ ಪ್ಲಾನ್ ಮಾಡಿದ್ವಿ. ಆ ಕಡೆ ಅರೈವಲ್ಸ್, ಇದು ಏನೋ ಲೋಡ್ ಆಗಿ ಹೋಗೋಂಥದ್ದು, ಹೊರಗೆ ಹೋಗ್ತಕ್ಕಂಥದ್ದಕ್ಕೆ ಈ ಕಡೆ ಲಾರಿಗಳು ನಿಂತರು ಆ ಮುಂದೆ ಗಾಡಿ ಓಡಾಡೋಕೆ ಜಾಗ ಇರಬೇಕು ಅಂತೇಳಿ ಇವೆಲ್ಲ ಪ್ಲಾನ್ ಮಾಡಿದ್ವಿ. ಬಹಳ ಯೋಚನೆ ಮಾಡಿ ಮಾಡಿದ್ವಿ. ಆದ್ರೆ ನಾವು ಅನ್ಕೊಂಡ ರೀತಿಯಲ್ಲಿ ಇಲ್ಲಿ ಕೆಲಸ ಆಗ್ತಾ ಇಲ್ಲ. ಮತ್ತೆ ಬಹಳಷ್ಟು ಆಸೆ ಇತ್ತು, ಎಲ್ಲ ಕಡೆ ವೇ ಬ್ರಿಡ್ಜ್ ಹಾಕ್ಬೇಕು, ಎಷ್ಟು ಸರಕು ಒಳಗೆ ಬರ್ತದೆ, ಎಷ್ಟು ಸರಕು ಹೊರಗೆ ಹೋಗ್ತದೆ, ನಾಳೆ ಎ ಪಿ ಎಂ ಸಿಗೂ ವರಮಾನ ಬರಬೇಕು, ನಾಳೆ ಇನ್ನೂ ಹೆಚ್ಚು ಸವಲತ್ತು ಕೊಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾವು ಮಾಡಿದ್ವಿ. ಆದರೂ ಇಲ್ಲಿರ್ತಕ್ಕಂಥ ರೈತರು, ವ್ಯಾಪಾರಸ್ಥರು ನಮ್ಮೆಲ್ಲರ ಮೇಲೂ ಬಹಳ ವಿಶ್ವಾಸ ಇಟ್ಕೊಂಡು ನಾವು ಎರಡು ಬಾರಿ ಸೋತರೂ ಕೂಡ ಎ ಪಿ ಎಂ ಸಿಯ ಆಡಳಿತವನ್ನ ನಮ್ಮ ಯಾರು ಮುಖಂಡರಿದ್ರು ಮುಖಂಡರು ಮತ್ತು ನಾಯಕರಿಗೆ ಗೌರವ ಕೊಟ್ಟು ಅಧಿಕಾರವನ್ನ ನಮ್ಮ ಕೈಯಲ್ಲೇ ಉಳಿಸುವಂಥದಕ್ಕೆ ಮಾಡಿದ್ದಕ್ಕೆ ನಾನು ಅಧಿಕಾರದಲ್ಲಿ ಇಲ್ಲದೇ ಇದ್ರೂ ಕೂಡ ಇಲ್ಲಿ ಅನುದಾನಗಳನ್ನ ಕೊಡುವಂಥದ್ದಕ್ಕೆ ಸಹಕಾರವನ್ನು ಕೊಟ್ಟು ಇವತ್ತು ಸಂಪೂರ್ಣವಾಗಿ ಇವತ್ತು ರಸ್ತೆಗಳು ಎಲ್ಲ ಆಗಿದೆ. ಆದರೆ ಕೆಲವೆಲ್ಲ ನಾನು ಏನು ನಿರೀಕ್ಷೆ ಮಾಡಿದ್ದೆ ಆ ನಿರೀಕ್ಷೆ ಮಾಡಿದ ರೀತಿಯಲ್ಲಿ ಆಗಿಲ್ಲ. ಇಲ್ಲಿ ನಾನೇನು ಹಿಂದೆ ಪ್ಲಾನ್ ಮಾಡಿದ್ದೆ ಆ ರೀತಿ ಆಗಿಲ್ಲ.